ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು Veeksha PR. ಈಗ ನಾನೊಂದು ಒಳ್ಳೆಯ ರೆಸಿಪಿ ಮಾವಿನ ಹಣ್ಣಿನ ರಸಾಯನ ಹೇಗೆ ಮಾಡೋದು ಎಂಬುದನ್ನು ನಿಮಗೆ ಮಾಡಿ ತೋರಿಸಲು ಇಷ್ಟಪಡ್ತೇನೆ. ಯಾಕಂದರೆ ನನಗೆ ಮಾವಿನ ಹಣ್ಣಿನ ರಸಾಯನ ಅಂದರೆ ತುಂಬ ಇಷ್ಟ. ಹಾಗಾಗಿ ನಿಮಗೂ ಇಷ್ಟ ಅಂದುಕೊಂಡು ನಾನೀಗ ಹೇಗೆ ಮಾಡೋದೆಂದು ಸರಿಯಾಗಿ ನೋಡಿಕೊಳ್ಳಿ. ಅದಕ್ಕೆ ಮೊದಲು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನೀವೊಂದು ಕಾಯಿ ತುರಿ ತಗೊಳ್ಬೇಕು. ಕಾಯಿ ತುರಿ ಮಾಡಿಕೊಂಡು ನೆಕ್ಸ್ಟ್ ಒಂದು ಒಳ್ಳೆ ಮಾವಿನ ಹಣ್ಣು ತಗೋಬೇಕು. ಆಮೇಲೆ ಅದನ್ನು ನೀಟಾಗಿ ಚೆನ್ನಾಗಿ ಅದನ್ನು ಸಿಪ್ಪೆ ತೆಗೆದುಕೊಳ್ಬೇಕು. ಸರಿಯಾಗಿ ನೋಡಿಕೊಳ್ಳಿ ಸಿಪ್ಪೆ ಹೇಗೆ ತೆಗೆಯೋದು ಅಂತ. ಅದನ್ನು ನೀಟಾಗಿ ನೀವು ಸಿಪ್ಪೆ ತಕ್ಕೊಳ್ಬೇಕು. ಮತ್ತೊಮ್ಮೆ ಹೇಳ್ತಿದ್ದೇನೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಅವರೆಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಮಾವಿನ ಹಣ್ಣನ್ನು ನಾವು ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಮಾಡಬೇಕು. ಹಾಗಾಗಿ ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಮಾಡ್ತಾ ಇದ್ದೇನೆ, ಸರಿಯಾಗಿ ನೋಡಿಕೊಳ್ಳಿ. ಚಿಕ್ಕ ಚಿಕ್ಕ ಹೋಳುಗಳನ್ನು ಆಗಿ ಮಾಡಿಕೊಂಡು ಈ ಥರ ಕೊಯ್ಬೇಕು. ಒಂದು ಬೌಲ್ ತಗೊಂಡು ಅದಕ್ಕೆ ಹಾಕಬೇಕು ಎಲ್ಲ ಹೋಳನ್ನಾಗಿ ಮಾಡಿ. ಈ ಮಾವಿನ ಹಣ್ಣಿನ ರಸಾಯನ ನಿಮಗೂ ಇಷ್ಟ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಇವಾಗ ಇದನ್ನ ಚೆನ್ನಾಗಿ ಇದು ಮಾಡಿಕೊಂಡು ಈ ಥರ ಮಾಡಬೇಕು. ಅದು ಚಿಕ್ಕ ಚಿಕ್ಕದಾದ ಹೋಳುಗಳಾಗಿ ಮಾಡಬೇಕು ನಾವು. ಅದರೊಳಗೆ ಗೊರಂಟಿರ್ತದೆ, ಅದು ನಮಗೆ ಬೇಡ. ಸೊ ಅದನ್ನ ಸಹ ಪಕ್ಕಕ್ಕೆ ಇಡಬೇಕು ನಾವು. ಇವಾಗ ಒಂದು ನಮಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಬೇಕು. ಹಾಗಾಗಿ ಈಗ ನಾನೊಂದು ಒಂದಚ್ಚು ಬೆಲ್ಲ, ನನಗೆ ರುಚಿ ಜಾಸ್ತಿ ಬೇಕು, ಹಾಗಾಗಿ ನಾನು ಒಂದಚ್ಚು ಬೆಲ್ಲವನ್ನು ತಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಇವಾಗ ನಾನು ಒಂದಚ್ಚು ಬೆಲ್ಲವನ್ನು ತೊಟ್ಟೊಳಗೆ ಹಾಕಿ ಅದನ್ನು ಸುತ್ತಿಗೆಯಿಂದ ಗುದ್ದುತ್ತಿದ್ದೇನೆ. ಅದನ್ನು ಗುದ್ದಿದ ನಂತರ ಒಂದು ಮಿಕ್ಸಿಗೆ ಕಾಯಿ ತುರಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಕಾಯಿ ತುರಿ, ಆಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ನಿಮಗೆ ಅದು ಮುಳುಗುವಷ್ಟು ಒಂದು ಅರ್ಧ ನೀರು ಹಾಕ್ಕೊಳ್ಬೇಕು. ನೀರು ಹಾಕಿ ಅದನ್ನು ರುಬ್ಬಿಕೊಳ್ಬೇಕು, ಚೆನ್ನಾಗಿ ರುಬ್ಬಬೇಕು. ಒಂದು ಸ್ವಲ್ಪ ಹೊತ್ತು ರುಬ್ಬಬೇಕು. ಆನಂತರ ಈ ಥರ ಬರ್ತದೆ. ಆಮೇಲೆ ಅದಕ್ಕೆ ನೀವು ಏಲಕ್ಕಿಯನ್ನು ಸಹ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಏಲಕ್ಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ಜರಾಯಿಗೆ ಹಾಕಿ ನೆಕ್ಸ್ಟ್ ಅದನ್ನ ಈ ಥರ ಹಿಂಡಬೇಕು. ಅದರ ರಸ ಫುಲ್ ಬಿಡಬೇಕು. ಅದರದ್ದೀಗ ಮಾವಿನಕಾಯಿದು ನಾವು ಆಗಲೇ ಇಟ್ಟಿದ್ವಲ್ಲ ಒಂದು ಬೌಲಲ್ಲಿ, ಅದಕ್ಕೇ ಹಾಕಬೇಕು ಈ ಥರ.
ಈ ಥರ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನಿಮ್ಮ ಮಾವಿನಕಾಯಿ ಹಣ್ಣಿನ ರಸಾಯನ ರೆಡಿ. ಸೊ ಈಗ ಟೇಸ್ಟ್ ಮಾಡ್ತೀನಿ. Wow, super. Thank you, bye bye.